ನಮಸ್ತೆ. ರೈತ ಬಾಂಧವರಿಗೆ ದೀಪಾವಳಿ ಶುಭಾಶಯಗಳನ್ನು ಕೋರುತ್ತಾ, ನನ್ನ ಹೆಸರು ಚನ್ನಕೇಶವ ಅಂತ, Keshava, Ayansh Global Fruit, Chikkaballapur, near Nandi Cross. ರೈತ ಬಾಂಧವರೇ, ನಮ್ಮ ಮಂಡಿಯಲ್ಲಿ ಭಾನುವಾರ, ಸೋಮವಾರ, ಮಂಗಳವಾರ ದೀಪಾವಳಿ ಪ್ರಯುಕ್ತ ರಜಾ ಇರುತ್ತೆ. ದಯವಿಟ್ಟು ಯಾರೂ ಹಣ್ಣು ಹಾರ್ವೆಸ್ಟ್ ಮಾಡೋದಾಗಲಿ ವ್ಯಾಪಾರಸ್ಥರಾಗಲಿ ಸ್ವಲ್ಪ ನೋಡಿಕೊಂಡು, ಹಬ್ಬದ್ದು ಇರೋದ್ರಿಂದ, ಮಳೆ ಇರೋದ್ರಿಂದ ಸ್ವಲ್ಪ ನಮ್ಮ ಮಂಡಿಯಲ್ಲಿ ಭಾನುವಾರ, ಸೋಮವಾರ, ಮಂಗಳವಾರ ದೀಪಾವಳಿ ಪ್ರಯುಕ್ತ ರಜಾ ಇರುತ್ತೆ. ಮೂರು ದಿವಸ ಅಯಾನ್ಸ್ ಗ್ಲೋಬಲ್ ಫ್ರೂಟ್ಸ್ ಮಂಡಿ ರಜಾ ಇರುತ್ತೆ. ಹಾಗಾಗಿ ಸಹಕರಿಸಬೇಕಾಗಿ ಕೋರ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲ ರೈತ ಬಾಂಧವರಿಗೂ ಹಾಗೂ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. Thank you. ನಮಸ್ತೆ. ರೈತ ಬಾಂಧವರಿಗೆ ದೀಪಾವಳಿ ಶುಭಾಶಯಗಳನ್ನು ಕೋರುತ್ತಾ, ನನ್ನ ಹೆಸರು ಚನ್ನಕೇಶವ ಅಂತ, Keshava, Ayansh Global Fruit, Chikkaballapur, near Nandi Cross. ರೈತ ಬಾಂಧವರೇ, ನಮ್ಮ ಮಂಡಿಯಲ್ಲಿ ಭಾನುವಾರ, ಸೋಮವಾರ, ಮಂಗಳವಾರ ದೀಪಾವಳಿ ಪ್ರಯುಕ್ತ ರಜಾ ಇರುತ್ತೆ. ದಯವಿಟ್ಟು ಯಾರೂ ಹಣ್ಣು ಹಾರ್ವೆಸ್ಟ್ ಮಾಡೋದಾಗಲಿ ವ್ಯಾಪಾರಸ್ಥರಾಗಲಿ ಸ್ವಲ್ಪ ನೋಡಿಕೊಂಡು, ಹಬ್ಬದ್ದು ಇರೋದ್ರಿಂದ, ಮಳೆ ಇರೋದ್ರಿಂದ ಸ್ವಲ್ಪ ನಮ್ಮ ಮಂಡಿಯಲ್ಲಿ ಭಾನುವಾರ, ಸೋಮವಾರ, ಮಂಗಳವಾರ ದೀಪಾವಳಿ ಪ್ರಯುಕ್ತ ರಜಾ ಇರುತ್ತೆ. ಮೂರು ದಿವಸ ಅಯಾನ್ಸ್ ಗ್ಲೋಬಲ್ ಫ್ರೂಟ್ಸ್ ಮಂಡಿ ರಜಾ ಇರುತ್ತೆ. ಹಾಗಾಗಿ ಸಹಕರಿಸಬೇಕಾಗಿ ಕೋರ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲ ರೈತ ಬಾಂಧವರಿಗೂ ಹಾಗೂ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. Thank you.